Sanjevani.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ವಿಧಾನಸೌಧಕ್ಕೆ
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ?
ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮತ್ತು ಸಹ ಸಂಘಟನೆಗಳ ಜಂಟಿ ಆಶ್ರಯದಲ್ಲಿ ರಾಜ್ಯಪಾಲರಿಗೆ ನಮ್ಮ ಮನವಿ ಪತ್ರವನ್ನು ರವಾನಿಸ್ತಕ್ಕಂಥ ಧರಣಿ ಸತ್ಯಾಗ್ರಹ ಫ್ರೀಡಂ ಪಾರ್ಕಲ್ಲಿ ನಡೀತಾ ಇದೆ. ಈ ಫ್ರೀಡಂ ಪಾರ್ಕ್ ನೇತೃತ್ವದಲ್ಲಿ ನಮ್ಮ G C Venkataramanappa, Chandrashekhar, lion Balu, A Gopal, ಹಾಗೇನೆ ಶಂಕರ್ ರಾಮಲಿಂಗಯ್ಯ, ಅರುಣ್ ಟೈಗರ್ಸ್, ವಿವಿಧ ದಲಿತ ಸಂಘಟನೆಗಳ ಮುಖಂಡರು, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ಮುಖಂಡರು ಭಾಗವಹಿಸಿ ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥ ವಿಚಾರ. ಆರ್ ಸಿ ಬಿ ವಿಜಯೋತ್ಸವದ ದುರಂತ ಕಾಲ್ತುಳಿತದ ಹನ್ನೊಂದು ಸಾವುಗಳಿಗೆ ಕಾರಣ ನೇರವಾಗಿ ನಾವು ರಾಜ್ಯ ಸರ್ಕಾರವನ್ನ ಹೊಣೆಗಾರಿಕೆ ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಕಾಲ್ತುಳಿತದ ದುರಂತ ಬಹುಶಃ ಪ್ರಪಂಚದಲ್ಲೇ ಒಂದು ಬಹಳ ಗಂಭೀರವಾಗಿ ಪರಿಗಣಿಸಬೇಕಾಗಿರ್ತಕ್ಕಂಥ ವಿಚಾರ. ಕ್ರಿಕೆಟ್ ಆಟ ಅಂತ ಹೇಳಿದ್ರೆ ಅಂತಾರಾಷ್ಟ್ರ ಮಟ್ಟದ ಆಟ. ಬೆಂಗಳೂರಲ್ಲಿ ವಿಜಯೋತ್ಸವನ್ನ ಆಚರಣೆ ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರ ತಗೊಂಡಂತ ಆತುರದ ನಿರ್ಧಾರದಿಂದಾಗಿ ಇವತ್ತು ಈ ಸಾವುಗಳು ಸಂಭವಿಸಿವೆ. ಇದರ ಬೆನ್ನಲ್ಲೇ ರಾಜ್ಯ ಸರ್ಕಾರದ ನೈತಿಕ ಹೊಣೆ ಹೊರಲಾರದೆ ಇವತ್ತು ದಕ್ಷ ಪೊಲೀಸ್ ಆಯುಕ್ತರಾಗಿರ್ತಕ್ಕಂಥ ದಯಾನಂದ್ ಮತ್ತು ಐದು ಜನ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಅವರ ತಲೆ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಕೆಲಸ ಈ ರಾಜ್ಯ ಸರ್ಕಾರ ಮಾಡಿದೆ. ಏನು ಆರ್ ಸಿ ಬಿ ಆಡಳಿತ ಮಂಡಳಿ ಇರ್ಬೋದು, ಡಿ ಎನ್ ಎ ಆಯೋಜಕರಿರ್ಬೋದು, ಕೆ ಎಸ್ ಸಿ ಎ ಸಂಸ್ಥೆ ಇರ್ಬೋದು, ಈ ಮೂರೂ ಸಂಸ್ಥೆಗಳ ಲಾಭಕೋರತನಕ್ಕೆ ಲೂಟಿ ಮಾಡೋದಕ್ಕಾಗಿ ರಾಜ್ಯ ಸರ್ಕಾರ ಇವತ್ತು ತಲೆಬಾಗಿ ಈ ಸಾವುಗಳಿಗೆ ಕಾರಣ ಆಗಿರೋದನ್ನ ಬಹಳ ಗಂಭೀರವಾಗಿ ಇಡೀ ರಾಜ್ಯದ ಜನತೆ, ದೇಶದ ಜನತೆ, ಇಡೀ ಜಗತ್ತೇ ಯೋಚನೆ ಮಾಡ್ತಾ ಇದೆ. ಇಂಥ ಗಂಭೀರದ ವಿಚಾರದ ಬಗ್ಗೆ ಮುಖ್ಯಮಂತ್ರಿಗಳಾಗ್ಲಿ ಉಪಮುಖ್ಯಮಂತ್ರಿಗಳಾಗ್ಲಿ ಬಹಳ ಕೇವಲವಾಗಿ ಬೇರೆ ವಿಷಯಕ್ಕೆ ತಲೆ ಕೆಡಿಸ್ಕೊಂಡು ಇವತ್ತು ಇದ್ರ ಬಗ್ಗೆ ಲಘುವಾಗಿ ಮಾತಾಡ್ತಾ ಇದ್ದಾರೆ.
ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಈ ದಿನ ನಾವು ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿ ಇದನ್ನ ಸಿ ಬಿ ಐ ತನಿಖೆಗೆ ವಹಿಸಲೇಬೇಕು. ಯಾರು ತಪ್ಪಿತಸ್ಥರು ಅನ್ನೋದನ್ನ ಪತ್ತೆ ಮಾಡಲೇಬೇಕು. ಪತ್ತೆ ಮಾಡ್ದೇನೆ ಕಾರಣರಾಗಿರ್ತಕ್ಕಂಥವ್ರನ್ನ ಬಿಟ್ಟು ಇದಕ್ಕೆ ಸಂಬಂಧಪಡದೇ ಇರತಕ್ಕಂಥ ಅಧಿಕಾರಿಗಳನ್ನ ಅಮಾನತುಗೊಳಿಸಿರ್ತಕ್ಕಂಥದ್ದು ತರ್ಕಕ್ಕೆ ನಿಲುಕದೇ ಇರತಕ್ಕಂಥದ್ದು. ಏನು ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ, ಸಿ ಒ ಡಿ ತನಿಖೆ ಮಾಡ್ತಾ ಇದೆ, ಜಿಲ್ಲಾಧಿಕಾರಿ ಬೆಂಗಳೂರು ನಗರ ಜಿಲ್ಲಾಧಿಕಾರಿಗಳು ತನಿಖೆ ಮಾಡ್ತಾ ಇದ್ದಾರೆ. ಆದರೆ ನಿಜವಾದಂತ ಕಾರಣಕರ್ತರು ಯಾರು ಅಂತ ಇದುವರೆಗೂ ಭೇದಿಸಕ್ಕಾಗಿಲ್ಲ. ಹಾಗಾಗಿ ರಾಜ್ಯ ಸರ್ಕಾರದ ಈ ತನಿಖಾ ಏಜೆನ್ಸಿಗಳಿಂದ ಸಾಧ್ಯವಾಗದೇ ಇರತಕ್ಕಂಥದ್ದು ಸಿಬಿಐ ತನಿಖೆಯಿಂದ ಸಾಧ್ಯ ಆಗುತ್ತೆ ಅಂತೇಳಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಈ ಕೂಡಲೇ ಬರೀ ಮುಖ್ಯಮಂತ್ರಿ ಅಥವಾ